ಚಾಚಿ ನಾನು ಸಮುದ್ರವನ್ನು ಇಬ್ಬಾಗ ಮಾಡುವೆನು. ಆಗ ಇಸ್ರಾಯೇಲರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ಹಾದು ಹೋಗುವರು.
ಇತ್ತ ಇಸ್ರಾಯೇಲರ ಮುಂದೆ ಹೋಗುತ್ತಿದ್ದ ದೇವದೂತನು ಸ್ಥಳ ಬದಲಾಯಿಸಿ ಅದರ ಹಿಂದಕ್ಕೆ ಬಂದನು. ಅವರ ಮುಂಭಾಗದಲ್ಲಿದ್ದ ಮೇಘಸ್ತಂಭವು ಅಲ್ಲಿಂದ ಬಂದು ಅವರ ಹಿಂದೆ ನಿಂತುಕೊಂಡಿತು. ಈ ಮೇಘಸ್ತಂಭವು ಈಜಿಪ್ಟಿನವರ ಪಡೆಗೂ ಇಸ್ರಾಯೇಲರ ಪಡೆಗೂ ನಡುವೆ ಬಂದು ಈಜಿಪ್ಟಿನವರಿಗೆ ಕತ್ತಲೆಯನ್ನು ಉಂಟುಮಾಡಿತು. ಇಸ್ರಾಯೇಲರಿಗೆ ರಾತ್ರಿಯನ್ನು ಬೆಳಕಾಗಿಸಿತು. ಈ ಕಾರಣ ಆ ರಾತ್ರಿಯೆಲ್ಲ ಒಂದು ಪಡೆಯವರು ಇನ್ನೊಂದು ಪಡೆಯವರ ಬಳಿಗೆ ಬರಲಾಗಲಿಲ್ಲ. ಇತ್ತ ಮೋಶೆ,
ಇಸ್ರಾಯೇಲರೇ, ಭಯಪಡಬೇಡಿ. ಇಗೋ ನೋಡಿ ಸರ್ವೇಶ್ವರ ಸ್ವಾಮಿಯ ಭುಜಬಲದ ಪರಾಕ್ರಮ. ಕೆಂಪು ಸಮುದ್ರ ಸರ್ವೇಶ್ವರ ಸ್ವಾಮಿಯ ಆಜ್ಞೆಯಂತೆ ಇಬ್ಬಾಗವಾಗುವುದು.
ತಾತ, ತಾತ, ಅಲ್ಲಿ ನೋಡಿ, ಸಮುದ್ರ ಎರಡು ಭಾಗವಾಗಿ ಒಡೆದು ಹೋಯಿತು.
ನೋಡಿ ನೋಡಿ, ದೇವರ ಕಾರ್ಯವನ್ನು. ಅಬ್ಬಾ, ಎಂಥ ಅದ್ಭುತವಾದ ಕಾರ್ಯ! ನನ್ನ ಕಣ್ಣುಗಳೇ ನಂಬಲಾಗುತ್ತಿಲ್ಲ.
ಇಸ್ರಾಯೇಲರೇ, ನೋಡಿ, ಸರ್ವೇಶ್ವರ ನಿಮಗಾಗಿ ದಾರಿಯನ್ನು ಸಿದ್ಧ ಮಾಡಿದ್ದಾರೆ. ತಮ್ಮ ತಮ್ಮ ಕುಟುಂಬಗಳ ಜೊತೆ ಪಶು ಪ್ರಾಣಿಗಳೊಂದಿಗೆ ಈಜಿಪ್ಟಿನವರು ಬರುವ ಮುಂಚೆ ಈ ಸಮುದ್ರವನ್ನು ದಾಟಬೇಕು.
ಸೇನಾಧಿಪತಿಯೇ, ಅಲ್ಲಿ ನೋಡಿ, ಇಸ್ರಾಯೇಲರು ನಮ್ಮಿಂದ ತಪ್ಪಿಸಿಕೊಳ್ಳಲು ಓಡುತ್ತಿದ್ದಾರೆ. ಹೊರಡಿ, ನಿಮ್ಮ ವಿವೇಚನೆಗೆ ತಕ್ಕಂತೆ ಯಾರನ್ನು ಕೊಲ್ಲಬೇಕೋ ಕೊಲ್ಲಿ, ಯಾರನ್ನು ಬಂಧಿಸಬೇಕು ಬಂಧಿಸಿ. ಹೊರಡಿ, ಬೇಗ ಹೊರಡಿ.
ಮೋಶೆ, ಮೋಶೆ, ಅಲ್ಲಿ ನೋಡಿ, ಮತ್ತೆ ಫರೋಹನ ಸೈನ್ಯ ನಮ್ಮ ಹಿಂದೆ ಬೆನ್ನಟ್ಟಿ ಬರುತ್ತಿದೆ. ಅವರು ನಮ್ಮನ್ನು ಜೀವಂತವಾಗಿ ಬಿಡುವುದಿಲ್ಲ.
ಸಮುದ್ರ, ನೀನು ಮೊದಲಿನ ಸ್ಥಿತಿಗೆ ಬಾ. ಇದು ಸರ್ವೇಶ್ವರನ ಆಜ್ಞೆ.
ಇಸ್ರಾಯೇಲರೇ, ನಮ್ಮ ದೇವರಾದ ಸರ್ವೇಶ್ವರ ಶಕ್ತಿಯನ್ನು ಇಂದು ನೀವು ನಿಮ್ಮ ಕಣ್ಣಾರೆ ಕಂಡಿದ್ದೀರಿ. ನೋಡಿ ಹೇಗೆ ಫರೋಹನ ಸೈನ್ಯ, ಕುದುರೆಗಳು, ರಥಗಳು ಸಮುದ್ರದ ಪಾಲಾಯಿತು. ಸರ್ವೇಶ್ವರನಲ್ಲಿ ನಂಬಿಕೆ ಇಟ್ಟು ಭಯಭಕ್ತಿಯಿಂದ ನಡೆದುಕೊಳ್ಳಿ.